ಅವ್ರನ್ನ ಕಟ್ ಮಾಡಿಯಾ?
ಮದ್ದೂರು ತಾಲೂಕಿನ ಕಾಡುಕೊತ್ತನಹಳ್ಳಿ ಸರ್ಕಾರಿ ಶಾಲಾ ಆವರಣದಲ್ಲಿ ಬೀಟ್ ಪೊಲೀಸ್ ಸಿಬ್ಬಂದಿಗಳಿಂದ ಅಪರಾಧ ತಡೆ ಮಾಸಾಚರಣೆ ಅಂಗವಾಗಿ ಮಕ್ಕಳಿಗೆ ಹಾಗೂ ಸಾರ್ವಜನಿಕರಿಗೆ ಅಪರಾಧ ಪ್ರಕರಣ ಕಡಿವಾಣ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವನ್ನು ಮಳವಳ್ಳಿ ಉಪವಿಭಾಗದ ಡಿವೈಎಸ್ಪಿ ಕೃಷ್ಣಪ್ಪ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಅಪರಾಧಗಳ ತಡೆ ಕೇವಲ ಪೊಲೀಸರಿಂದ ಸಾಧ್ಯವಿಲ್ಲ, ಸಾರ್ವಜನಿಕರ ಸಹಕಾರವೂ ಮುಖ್ಯ. ಅಪರಾಧಗಳು ನಡೆದ ಮೇಲೆ ತನಿಖೆ ನಡೆಸುವುದಕ್ಕಿಂತ ಅಪರಾಧ ಆಗದಂತೆ ನೋಡಿಕೊಳ್ಳುವುದು ಉತ್ತಮ ಎಂದರು. ಬಳಿಕ ಸರ್ಕಲ್ ಇನ್ಸ್ಪೆಕ್ಟರ್ ಆನಂದ್ ಮಾತನಾಡಿ, ದ್ವಿಚಕ್ರ ವಾಹನ ಚಲಾಯಿಸುವಾಗ ಸವಾರರು ತಪ್ಪದೆ ಹೆಲ್ಮೆಟ್ ಧರಿಸಿ, ನಾಲ್ಕು ಚಕ್ರ ವಾಹನಗಳನ್ನು ಚಲಾಯಿಸುವ ಸವಾರರು ಕಡ್ಡಾಯವಾಗಿ ಸೀಟ್ ಬೆಲ್ಟ್ ಹಾಕಿಕೊಳ್ಳುವ ಮೂಲಕ, ಸಂಚಾರಿ ನಿಯಮಗಳನ್ನು ಪಾಲಿಸುವ ಮೂಲಕ ಅಪಘಾತಗಳ ಸಂಖ್ಯೆ ಕಡಿಮೆಯಾಗುತ್ತವೆ ಎಂದು ತಿಳಿಸಿದರು.
ರಾಜ್ಯೋತ್ಸವನ್ನ ನೋಡ್ಕೊಂಡು ಬಂದ್ವಿ. ಹಾಗೆ ಪ್ರತಿನಿತ್ಯವೂ ಕನ್ನಡಿಗರಿಗೆ ರಾಜ್ಯೋತ್ಸವನೇ ಅಂತ ಹೇಳುವ ಹಾಗೆ ಈ ದಿನವೂ ಕೂಡ ಗಣ್ಯರೊಂದಿಗೆ ಕನ್ನಡದ ದೀಪವನ್ನು ಹಚ್ಚಿ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿರ್ತಕ್ಕಂಥದ್ದು ತುಂಬಾ ಸಂತೋಷವಾದಂತಹ ವಿಚಾರ. ಹಾಗೆ ಮುಂದುವರೆ.
ಈ ಸಂದರ್ಭದಲ್ಲಿ ವಕೀಲ ಶ್ರೀಕಂಠಸ್ವಾಮಿ ಪೋಕ್ಸೋ ಕಾಯ್ದೆ ಬಗ್ಗೆ ಅರಿವು ಮೂಡಿಸಿದರು. ಈ ವೇಳೆ ಪ್ರಾಥಮಿಕ ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಹರ್ಷಿತಾ, ಗ್ರಾಮ ಪಂಚಾಯಿತಿ ಪಿಡಿಒ ಅಶ್ವಿನಿ, ಸರ್ಕಾರಿ ಶಾಲೆಯ ಮುಖ್ಯ ಶಿಕ್ಷಕ ಪ್ರಸನ್ನ, ಬೀಟ್ ಪೊಲೀಸ್ ಸಿಬ್ಬಂದಿಗಳಾದ ಆರ್ ಪ್ರಭುಸ್ವಾಮಿ, ವಿ ಸುಬ್ರಹ್ಮಣ್ಯ, ಗುತ್ತಿಗೆದಾರ ಕೆಸಿ ಮಹಾದೇವ್, ಕೆಕೆ ಹಳ್ಳಿ ನಂದೀಶ್, ಚಿದಂಬರ ಮೂರ್ತಿ ಸೇರಿದಂತೆ ಹಲವರಿದ್ದರು.
ಕಳ್ತನ ಆಗಿದೆ. ಇವತ್ತು ಅದು ಹೆಚ್ಚಾಗಿ ನೋಡ್ತಾ ಇದೀವಿ ನಾವು. ಪ್ರತಿಯೊಂದು ಗ್ರಾಮದಲ್ಲೂ ಕಳ್ತನ ಆಗಿದೆ, ಮನೆ ಕಳ್ತನ. ಅದು ಎಷ್ಟು ಅವ್ರನ್ನ ಹಿಂದಕ್ಕೆ ತಳ್ತದೆ ಅಂದ್ರೆ, ಅವರು ಮಗಳ ಮದುವೆ ಮಾಡೋಕ್ಕೋ ಅಥವಾ ಯಾವುದೋ ಒಂದು ಜಮೀನು ಕೊಂಡ್ಕೊಳ್ಳೋಕೋ ಏನಕ್ಕೋ ದುಡ್ಡು ಬಂಗಾರ ಎಲ್ಲ ಇಟ್ಟಿರ್ತಾರೆ. ಗೊತ್ತಾಗದೆ ಆಕಸ್ಮಿಕವಾಗಿ ಮನೆ ಬೀಗ ಹಾಕೊಂಡು.
ಮನುಷ್ಯರ ಮೇಲೆ ಮಾಡೋದು. ಮನುಷ್ಯ ಎರಡು ಪಾತ್ರ ವಹಿಸ್ತಾನೆ. ಒಂದು ಅಪರಾಧ ಮಾಡೋ ವ್ಯಕ್ತಿ, ಇನ್ನೊಂದು ಅಪರಾಧಕ್ಕೆ ಒಳಗಾದ ವ್ಯಕ್ತಿ ಅಲ್ವಾ? ಒಬ್ಬ ವ್ಯಕ್ತಿ ಅಪರಾಧ ಮಾಡ್ತಾನೆ, ಇನ್ನೊಬ್ಬ ಅವನಿಂದ ಅಪರಾಧಕ್ಕೆ ಒಳಗಾಯ್ತಾನೆ. ಸೊ ಈ ಎರಡು ಪಾತ್ರಗಳನ್ನು ನಿರ್ವಹಿಸ್ತಾ ಇರ್ತಕ್ಕಂಥವ್ರು ನಾವೇ ಮನುಷ್ಯರು. ಸೊ ಅವ್ರನ್ನೆಲ್ಲ ಹದ್ಬಸ್ತಿಟ್ಟು ಒಂದು ಸುವ್ಯವಸ್ಥೆಯನ್ನು ಕಾಪಾಡಬೇಕು.